2017ನೇ ಬ್ಯಾಚ್ನ IPS ಅಧಿಕಾರಿಯಾಗಿದ್ದು, ಈ ಹಿಂದೆ ನಾನು ಭಟ್ಕಳದಲ್ಲಿ ASP ಆಗಿ ಕೆಲಸ ಮಾಡಿ, ನಂತರ ಆ್ಯಂಟಿ ನಕ್ಸಲ್ ಫೋರ್ಸಲ್ಲಿ ಕೆಲಸ ಮಾಡಿ, ತದಾದ ನಂತರ ರಾಯಚೂರು, ಕೋಲಾರ, ಇವಾಗ ಶಿವಮೊಗ್ಗ ಜಿಲ್ಲೆಗೆ ಹೊಸದಾಗಿ ರಕ್ಷಣಾಧಿಕಾರಿಯಾಗಿ ಬಂದಿದ್ದೇನೆ. ನಿಮ್ಮೆಲ್ಲರಿಗೂ ನನ್ನ ವತಿಯಿಂದ ಶುಭ ಮುಂಜಾನೆಯನ್ನು ತಿಳಿಸುತ್ತಾ ಪ್ರೆಸ್ ಬ್ರೀಫಿಂಗನ್ನು, ನಮ್ಮ ಧ್ಯೇಯ ಏನಿದೆ, ಬರುವ ದಿನಗಳಲ್ಲಿ ನಿಮ್ಮಿಂದ ನಮಗೆ ಯಾವ ರೀತಿ ಒಂದು ಕೋಆರ್ಡಿನೇಷನ್ ಮತ್ತು ಸಪೋರ್ಟನ್ನು ನೀವು ಬಯಸ್ತೀರಾ, ನಾವು ಬಯಸ್ತೀವಿ ಅನ್ನೋದ್ರ ಬಗ್ಗೆ ಒಂದು ರೀತಿ ಸಮಾಲೋಚನೆ ನಡೆಸೋದಕ್ಕೆ ನಿಮ್ಮನ್ನೆಲ್ಲರೂ ನಾನಿಲ್ಲಿ ಕರೆದಿರೋದು. ನಮ್ಮ ಮಾಧ್ಯಮ ಮಿತ್ರರು ಯಾವಾಗಲೂ ಒಂದು ಸೇತುವೆ ಇದ್ದ ಪಬ್ಲಿಕ್ ಮತ್ತು ಗೌರ್ಮೆಂಟಲ್ಲಿ. ಸೊ ನಿಮ್ಮ ಏನು ಇನ್ಪುಟ್ಸ್ ಇದೆ ನಮಗೆ ಅತ್ಯಂತ ಇಂಪಾರ್ಟೆಂಟ್ ಆಗಿರುತ್ತೆ ಪ್ರತಿ ಒಂದು ವಿಚಾರ. ಯಾಕಂದರೆ ಗ್ರೌಂಡಲ್ಲಿ ನೀವೇನು ನೋಡ್ತೀರಾ ಆ ವಿಚಾರವನ್ನು ನಮಗೆ ನೀವು ತಿಳಿಸ್ಕೊಡ್ತೀರ. ಅದಕ್ಕೋಸ್ಕರ ನಮ್ಮ ನಿಮ್ಮ ಮಧ್ಯೆ ಒಂದು ಓಪನ್ ಕಮ್ಯುನಿಕೇಷನ್ ಇರೋದು ವೆರಿ ಇಂಪಾರ್ಟೆಂಟ್. ಆ್ಯಂಡ್ ನಾವು ನಮ್ಮ ಡಿಪಾರ್ಟ್ಮೆಂಟಲ್ಲಿ ಏನೇನು ಮಾಡ್ತಾ ಇದ್ದೀವಿ ಅದನ್ನು ಜನರಿಗೆ ಒಂದು ಮುಟ್ಟಿಸುವಂಥ ಕೆಲಸ ಕೂಡ ನೀವೇ ಮಾಡೋದು. ಸೊ ಅದಕ್ಕೋಸ್ಕರನೇ ಇಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಮೊದಲು ನಾನು ಒಂದು I am looking forward to working with you. And ಇಲ್ಲಿ ನಿಮಗೆಲ್ಲರೂ ತಿಳಿದಿರುವ ಹಾಗೆ ಶಿವಮೊಗ್ಗ ಜನತೆ, they have a very strong history. This place has a very strong history. So it is ನನ್ನ ಒಂದು ಭಾಗ್ಯ ಅಂತ ಹೇಳ್ಬೋದು ಇಂಥ ಜಿಲ್ಲೆಗೆ ನನ್ನ ನೇಮಕ ಮಾಡಿರೋದು. ಸೊ ಇದು ಒಂದು ಅವಕಾಶ, ಎಲ್ಲ ಜನತೆ ಒಟ್ಟಿಗೆ ಸೇರಿ ವಿಶ್ವಾಸದಿಂದ ನಮ್ಮ ಸಮಾಜವನ್ನು, ನಮ್ಮ ಸೊಸೈಟಿಯನ್ನು ಒಂದು ಹಂತ ಯಾವ ರೀತಿ ನಾವು ಇಂಪ್ರೂವ್ ಮಾಡ್ಬೋದು ಅಂತ ಒಟ್ಟಿಗೆ ಸೇರಿ ನಾವು ಕೆಲಸ ಮಾಡೋಣಂತೆ. As you all know, our first priority is always going to be law and order. Along with that, ನಮ್ಮ ಏನು ಕ್ರೈಮ್ ಅಗೇನ್ಸ್ಟ್ ವುಮೆನ್ ಬಗ್ಗೆ ನಾವು ಏನು ಮಾತಾಡ್ತೀವಿ ಅದ್ರ ಬಗ್ಗೆನೂ we are going to focus specially on crime against women and children.
ಅದರ ಜೊತೆಗೆ ನಮ್ಮ ವಿಕ್ಟಿಮ್ ಸೆಂಟ್ರಿಕ್ ಪೊಲೀಸಿಂಗ್ ಈ ವಿಚಾರ ನಮ್ಮ ಮಾನ್ಯ DGIG ಸಾಹೇಬರು ಕೂಡ ಹಲವಾರು ಬಾರಿ ನಮಗೆ ಇದ್ರ ಬಗ್ಗೆ ತಿಳುವಳಿಕೆಯನ್ನು ನೀಡಿದ್ದಾರೆ. ಒಬ್ಬ ಸಂತ್ರಸ್ತರು ಯಾರು ನಮ್ಮ ಠಾಣೆಗೆ ಬರ್ತಾರೆ, ಅವ್ರಿಗೆ ಗೌರವಪೂರ್ವಕವಾಗಿ ನಾವು ಮಾತನಾಡಿಸಿ ಅವ್ರಿಗೆ ಯಾವ ರೀತಿ ನ್ಯಾಯ ಕೊಡಿಸ್ಬೋದು ಅನ್ನೋದ್ರ ಬಗ್ಗೆ ನಮ್ಮ ಕೆಲಸವನ್ನು ವಿಕ್ಟಿಮ್ ಸೆಂಟ್ರಿಕ್ಕಾಗಿ ಅವ್ರನ್ನ ನಾವು ಮುಂದೆ ಇಟ್ಕೊಂಡು ಮಾಡಬೇಕು ಅನ್ನೋ ಒಂದು ಪಟ್ಟನ್ನು ನಮ್ಮ DGI ಸಾಹೇಬರು ತೊಟ್ಟಿದ್ದಾರೆ. ಅದನ್ನೇ ನಾವಿಲ್ಲಿ ಆ ಒಂದು ಪ್ರಯತ್ನವನ್ನು ನಾವು ಮಾಡ್ತೀವಿ. ಸೊ ಇದರ ಜೊತೆಗೆ ಆರ್ ಕ್ರೈಮ್ಸ್ ಆಲ್ಸೋ ನಮ್ಮಲ್ಲಿ this is the first place where I am working where I don't have another state border. This is the first district. ನನಗೆ ಹಿಂದೇನು ರಾಯಚೂರಲ್ಲಿ ನಮಗೆ ಆಂಧ್ರ ತೆಲಂಗಾಣ ಎರಡೂ ಇತ್ತು, ಕೋಲಾರಲ್ಲೂ ತಮಿಳುನಾಡು ಮತ್ತು ಆಂಧ್ರ ಇತ್ತು. ಸೊ ಫಸ್ಟ್ ಟೈಮ್ ನಾನು ನಮ್ಮ ಕರ್ನಾಟಕದ ಮಧ್ಯಭಾಗಕ್ಕೆ ಬಂದಿದ್ದೀನಿ. ಸೊ ಇಲ್ಲಿನ ಕ್ರೈಮ್ ಪ್ರೊಫೈಲನ್ನು ನಿನ್ನೆ ನಮ್ಮ ಆಫೀಸರ್ಸ್ ಜೊತೆ ಒಂದು ಸ್ವಲ್ಪ ನಾವು ಕೂತ್ಕೊಂಡು ಅನಲೈಸ್ ಮಾಡಿದ್ದೀವಿ, ಯಾವ ರೀತಿ ಒಂದು ಪ್ರಿವೆಂಟಿವ್ ಮೆಷರ್ಸ್ ಮಾಡಬೇಕು ಅಂತ ಆಲ್ರೆಡಿ ಒಂದು ರೌಂಡ್ ಡಿಸ್ಕಷನ್ ಆಗಿದೆ. Again, every taluka has its own uniqueness. ಪ್ರತಿಯೊಂದು ತಾಲೂಕಾನು ಅದರದೇ ಆದ ಒಂದು ವೈವಿಧ್ಯತೆಯನ್ನು ಹೊಂದಿದೆ, ಅದರ ಅಸ್ಮಿತೆಯನ್ನು ಹೊಂದಿದೆ. ಅದನ್ನು ಅರ್ಥ ಮಾಡ್ಕೊಳೋದು ನನ್ನ ಕರ್ತವ್ಯ. ಸ್ವಲ್ಪ ಸಮಯ ಆಗುತ್ತೆ ಅದನ್ನೆಲ್ಲ ಅರ್ಥ ಮಾಡಿಕೊಂಡು ಆ ಎಲ್ಲ ಪ್ರತಿಯೊಂದು ಠಾಣೆಗೂ ನಾನು ನಾಳೆಯಿಂದ ವಿಸಿಟ್ ಮಾಡೋ ಒಂದು ಪ್ಲ್ಯಾನನ್ನು ಮಾಡ್ಕೊಂಡಿದ್ದೀನಿ. I hope to cover all of them in the next maybe one week's time. So ಅಲ್ಲಿ ಪ್ರತಿ ಠಾಣೆಗೂ ಹೋದಾಗ ಅಲ್ಲಿನ ಏನು ಆಗು ಹೋಗುಗಳಿದೆ, ಅಲ್ಲಿನ ಹಿಸ್ಟ್ರಿ ಏನಿದೆ, ಅಲ್ಲಿನ ಪ್ರೆಸೆಂಟ್ ಬರ್ನಿಂಗ್ ಇಶ್ಯೂಸ್ ಏನಿದೆ, ಅದ್ರ ಬಗ್ಗೆ ಸ್ವಲ್ಪ ಒಂದು ಸಮಾಲೋಚನೆಯನ್ನು ಅಲ್ಲೂ ಕೂಡ ನನ್ನ ಆಫೀಸರ್ಸ್ ಜೊತೆ ಮತ್ತು ಅಲ್ಲಿ ಹೇಗೂ ನಮ್ಮ ಮಾಧ್ಯಮ ಮಿತ್ರರು ಬಂದೇ ಬರ್ತಾರೆ, ಅವ್ರ ಹತ್ರನೂ ಕೂಡ ನಾವು ಇದ್ರ ಬಗ್ಗೆ ಸ್ವಲ್ಪ ಚರ್ಚೆಯನ್ನು ಮಾಡ್ತೀವಿ. ಇದರ ಜೊತೆಗೆ ಏನು ನಮ್ಮ ಇಲಿಗಲ್ ಆ್ಯಕ್ಟಿವಿಟೀಸ್ ಬಗ್ಗೆ ಒಂದು ಇರುಸು ಮುರುಸು ನಮ್ಮ ಎಲ್ಲೆಲ್ಲಿ ಇದೆ ಅವನ್ನೆಲ್ಲವೂ ಸರಿ ಮಾಡಿಸೋದು, ಅದ್ರ ಬಗ್ಗೆಯೂ ಕೂಡ ನಾವು ವಿಶೇಷ ಕಾಳಜಿಯನ್ನು ವಹಿಸ್ತೀವಿ. ಈ ಇಷ್ಟು ಒಂದು ಆಲೋಚನೆಗಳ ಜೊತೆಗೆ ನಮ್ಮ ಸಮಾಜದ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ನಾವು ಎಲ್ಲರೂ ಸೇರಿ, ನಾನು, ನನ್ನ officers and especially my staff, ನಾವೆಲ್ಲರೂ ಸೇರಿ ಒಟ್ಟಿಗೇ ಕೆಲಸ ಮಾಡಬೇಕು ಅಂತ ಒಂದು ಗುಡ್ ಇಂಟೆನ್ಷನಲ್ಲಿ ನಾವೆಲ್ಲವೂ ಇಲ್ಲಿ ಬಂದಿದ್ದೀವಿ. ಸೊ ನಮ್ಮ ಸಾರ್ವಜನಿಕರು ಕೂಡ ಯಾವುದೇ ವಿಚಾರದಲ್ಲಿ ಏನೇ ಎನಿ ವಿಚಾರ, WhatsApp is always open on my phone, on my control room number phone, and we are going to launch one new WhatsApp channel called Public Eye ಅಂತ. ಆ ಪಬ್ಲಿಕ್ ಐಯಲ್ಲಿ anybody can give any information without revealing details. So ಅದನ್ನು ಕೂಡ shortly we will launch. Some technical ಆಸ್ಪೆಕ್ಟ್ಸನ್ನು I am working it out. I had done it in my previous district. So ಅದನ್ನು ನಾವಿಲ್ಲಿ ಮಾಡಬೇಕು ಅಂತ, ಸೊ that ಸಾರ್ವಜನಿಕರಿಗೆ ಆಕ್ಸೆಸಿಬಿಲಿಟಿ is most important. ಅವ್ರಿಗೆ ನಾವು ಆಕ್ಸೆಸಿಬಲ್ ಆದರೆ ಅಟ್ಲೀಸ್ಟ್ ಆ ಇಶ್ಯೂಸ್ ಏನಿದೆ ಅಂತ ನಮಗೆ ಗೊತ್ತಾಗುತ್ತೆ. ಸೊ ಆ ವಿಚಾರದಲ್ಲೂ ಕೂಡ ನಾವು ಒಂದು ಪಬ್ಲಿಕ್ I ಅನ್ನೋ ಒಂದು ವಾಟ್ಸ್ಯಾಪ್ ಚಾನೆಲನ್ನು ಶುರು ಮಾಡ್ತೀವಿ. ಅಲ್ಲೂ ಕೂಡ I will require all your assistance, ನಮ್ಮ ಮೀಡಿಯಾ ಅವರ ಅಸಿಸ್ಟೆನ್ಸ್ ಬೇಕಾಗುತ್ತೆ. ಆ್ಯಂಡ್ ಫೈನಲಿ ನಮ್ಮ ಡ್ರಗ್ಸ್ ಅಗೇನ್ಸ್ಟ್ ಏನು ಒಂದು ಹೋರಾಟ ನಡೀತಾ ಇದೆ ಸತತವಾಗಿ, ಅದನ್ನು ಮುಂದುವರಿಸ್ತೀವಿ ನಾವು. ನಾವು ನಶೆ ಮುಕ್ತ ಶಿವಮೊಗ್ಗ ಅಂತ ಮಾಡಬೇಕು ಅನ್ನೋದೇ ನಮ್ಮ ಒಂದು ಧ್ಯೇಯ. ಅದಕ್ಕೆ ರೈಟ್ ಫ್ರಮ್ ಕನ್ಸ್ಯೂಮರ್ಸ್, ಯಾಕಂದರೆ when there is a market, only then there is supply. If there is no demand, then there will be no supply. So ನಾವು ಕನ್ಸ್ಯೂಮರ್ಸು, ಪೆಡ್ಲರ್ಸು ಎಲ್ಲರನ್ನೂ ಐಡೆಂಟಿಫೈ ಆಲ್ರೆಡಿ ನಮ್ಮ ಹಿಂದಿನ SP ಸಾಹೇಬರು ಮಾಡಿದ್ದಾರೆ ಕೆಲಸನ. ಅದೇ ನಿಟ್ಟಿನಲ್ಲೇ ನಾವು ಕೂಡ we will build on whatever foundation he has set. So our war against drugs, these are the exact words used by ನಮ್ಮ ಮಾನ್ಯ ಗೃಹ ಮಂತ್ರಿಗಳು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಮ್ಮ DGIG ಸಾಹೇಬರು ಕೂಡ ಎಲ್ಲರೂ ಈ ವಾರ್ ಅಗೇನ್ಸ್ಟ್ ಡ್ರಗ್ಸ್ ಅಂತ ಏನು ಒಂದು ಶುರು ಮಾಡಿದ್ದೀವಿ, Drug free Karnataka, ನಶೆ ಮುಕ್ತ ಕರ್ನಾಟಕ, ಅದನ್ನೇ ನಾವು ನಶೆ ಮುಕ್ತ ಶಿವಮೊಗ್ಗ ಮಾಡುವ ಅಂತ.
Drug free Karnataka.
ಸೊ ಅದರಲ್ಲಿ ಕೇವಲ ಕೇಸಸ್ ಇಂದ ಸಾಲ್ವ್ ಆಗೋದಿಲ್ಲ, ಒಂದು ಔಟ್ರೀಚ್ ಪ್ರೋಗ್ರಾಮನ್ನು ಕೂಡ ನಾವು ಮಾಡಬೇಕಾಗತ್ತೆ. ಎಸ್ಪೆಷಲಿ the youth, ಮುಂದಿನ ಪೀಳಿಗೆಗೆ ಯಾರ್ಯಾರು ಬರೋರಿದ್ದಾರೆ ಅವ್ರಿಗೆ ಇದ್ರ ಬಗ್ಗೆ ತಿಳುವಳಿಕೆಯನ್ನು ನೀಡಿ, ಅವ್ರಿಗೆ ರಿಹ್ಯಾಬಿಲಿಟೇಷನ್ ಯಾರ್ಯಾರಿದ್ದಾರೆ ಅವ್ರನ್ನ ನಾವು ಒಂದು ಆಚೆ ತರಬೇಕು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಕೆಲಸ ಮಾಡಬೇಕಾಗಿದೆ. ಅದೇ ಒಂದು ಕಾನ್ಸೆಪ್ಟಲ್ಲಿ ನಾವು ಸನ್ಮಿತ್ರ ಅಂತ ಒಂದು ಆಲ್ರೆಡಿ ಒಂದು ಪ್ರೋಗ್ರಾಮನ್ನು ಶುರುವಾಗಿದೆ ಇಡೀ ಕರ್ನಾಟಕದಲ್ಲೇ. ಅದು ಕ್ಲೋಸ್ ಡೋರ್ಸಲ್ಲಿ ನಡೀತಾ ಇದೆ. ಅದು ನಿಮಗೆ ಸ್ವಲ್ಪ ದಿನದ ನಂತರ ಕಂಪ್ಲೀಟ್ ಡೀಟೇಲ್ಸನ್ನು ನಮ್ಮ ಶಿವಮೊಗ್ಗದಲ್ಲಿ ಆಗಿರೋ ಪ್ರೋಗ್ರೆಸ್ಸನ್ನು ನಾನು ನಿಮಗೆ ಸ್ವಲ್ಪ ದಿನದಲ್ಲಿ ಅದ್ರ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಈ ಪೋಷಕರು ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಎಲ್ಲಿಗೆ ಹೋಗ್ತಾ ಇದ್ದಾರೆ, ಆ್ಯಂಡ್ ನಮ್ಮ ಏನು ಇಂಟರ್ನೆಟ್ಟಲ್ಲಿ ಏನು ನೋಡ್ತಾ ಇದ್ದಾರೆ, ಯಾರ ಜೊತೆ ಮಾತಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಎಲ್ಲವನ್ನು ಅವರು ಕ್ಲೋಸ್ ವಾಚ್ ಇಟ್ಟರೆ ಸೈಬರ್ ಕ್ರೈಮನ್ನು ಆಟೋಮ್ಯಾಟಿಕಲಿ ನಾವು ಕಂಟ್ರೋಲ್ ಮಾಡ್ದಂಗೆ ಆಗುತ್ತೆ. ಸೊ ಅದ್ರ ಬಗ್ಗೆ ಕೂಡ ನಾವು ಒಂದು ಔಟ್ರೀಚ್ ಪ್ರೋಗ್ರಾಮನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆಲ್ರೆಡಿ ನಡೀತಾ ಇದೆ, ಆದರೆ ಒಂದು ಕಾನ್ಸೆಪ್ಚುಯಲ್ ಬೇಸಿಸ್ ಆಗಿ, ಅಂದರೆ ಒಂದು ಆರಕ್ಷಕ ದಿನ ಅಂತ 15 ದಿನಕ್ಕೆ ಒಂದು ಸರ್ತಿ ನಾವೆಲ್ಲರೂ ಕೂಡ, ಆಲ್ ಆಫ್ ಅಸ್, ಇಲ್ಲಿ ಯಾರ್ಯಾರು ನನ್ನ ಸಮೇತ up to the last constable or the last PSI, we will all visit one school. And ಇವತ್ತು ನಿಮಗೆ ಇಲ್ಲಿ ಏನೇನು ಮಾತಾಡಿದ್ದೀನಿ ಅದೇ ವಿಚಾರನ ಅಲ್ಲೂ ಪ್ರಸ್ತಾಪ ಮಾಡ್ತೀವಿ ನಾವು. ಯಾಕಂದರೆ ಮಕ್ಕಳಲ್ಲಿ ಯಾರು ಎಸ್ಪೆಷಲಿ ಹೈಸ್ಕೂಲಲ್ಲಿದ್ದವ್ರಿಗೆ, ಕಾಲೇಜಲ್ಲಿ ಫಸ್ಟ್ PU ಡಿಗ್ರಿಯಲ್ಲಿದ್ದವ್ರಿಗೆ ನಾವು ಸ್ವಲ್ಪ ಅವೇರ್ನೆಸ್ಸನ್ನು ಮೂಡಿಸಿದ್ರೆ they are sharp, they will pick up what we are trying to tell. So ಅದು ಆಗುತ್ತೆ ಅನ್ನೋದು ನಮ್ಮ ಭರವಸೆ. ಸೊ ಈ ಆರಕ್ಷಕ ದಿನ ಅನ್ನೋ ಒಂದು ಕಾನ್ಸೆಪ್ಟು ಕೂಡ ನಾವು ಶುರು ಮಾಡಿ ನಿಮಗೆ ಅದ್ರ ಬಗ್ಗೆ ಪ್ರೋಗ್ರೆಸ್ಸನ್ನು you also can monitor. I think the press is the best form of ನಮ್ಮ ಪ್ರೋಗ್ರೆಸ್ಸನ್ನು ಒಂದು ಚಾರ್ಟ್ ಕೊಡೋದಕ್ಕೆ you are the best judge. So that is one more thing that we are starting. And finally traffic, ನಮ್ಮ road accidents is something that I personally want to monitor and reduce. ಒಂದು ಜೀವ, it is one life that we lose for a road traffic accident. ಬೇರೆ ಎಲ್ಲದರಲ್ಲೂ ನಾವು ಹೆಚ್ಚು ಕಾಳಜಿಯನ್ನು ವಹಿಸ್ತೀವಿ, ಬಟ್ ಈ ರೋಡ್ ಆಕ್ಸಿಡೆಂಟ್ಸಲ್ಲಿ somehow I think we can do more work, and that is one more aspect where we will all work on. And ನಮ್ಮದು ಒಬ್ಬರದೇ ಬರೋದಿಲ್ಲ, ಅದರಲ್ಲಿ NH ಅವ್ರದ್ದು ಬರುತ್ತೆ, PWD ಅವ್ರದ್ದು ಬರುತ್ತೆ. ಅವರೆಲ್ಲರ ಜೊತೆಗೂ ಕೂಡ ಸೇರಿ ನಮ್ಮ ಏನು ರೋಡ್ ಸೇಫ್ಟಿ ಕಮಿಟಿ ಇದೆ, ಮಾನ್ಯ DC ಸಾಹೇಬರ ಅಧ್ಯಕ್ಷತೆಯಲ್ಲಿ, we will definitely try to do some proactive work and try to save lives. ನಾವು ಯಾವಾಗ ಪ್ರಾಣನ ಉಳಿಸ್ತೀವಿ, there is nothing more greater than that. So ಈ ಟ್ರಾಫಿಕ್ ಆ್ಯಂಡ್ ರೋಡ್ ಆಕ್ಸಿಡೆಂಟ್ಸ್ ಬಗ್ಗೆನೂ ಕೂಡ we are planning. ಕೋಲಾರದಲ್ಲಿ we were able to significantly increase the helmet usage. Helmet usage was 0 in Kolar, but now it has come to around 65-70%. So ಅದೇ ರೀತಿ ಇಲ್ಲೂ ಕೂಡ ಆಲ್ರೆಡಿ ನಮ್ಮ ಟೌನ್ನಲ್ಲಿ ಹಾಕ್ತೀರಾ, but again it is not 100%. And helmet ಹಾಕೋದು ದಯವಿಟ್ಟು ಪೊಲೀಸ್ ಅವ್ರಿಗೆ ಅಂತ ಹಾಕಬೇಡಿ, ನಮಗೋಸ್ಕರ ಹೆಲ್ಮೆಟ್ ಹಾಕಬೇಡಿ, ಫೈನ್ ಕಲೆಕ್ಟ್ ಮಾಡ್ತಾರೆ ಅಂತ ಹೆಲ್ಮೆಟ್ ಹಾಕೋಬೇಡಿ ದಯವಿಟ್ಟು. ನಾವು ಹೆಲ್ಮೆಟ್ ನಿಮಗೆ ಹಾಕ್ಸೋದು ನಿಮ್ಮ ಮೇಲೆ, ನಿಮ್ಮ ಮನೆಯಲ್ಲಿ ಯಾರು ನಿಮಗೆ ಪ್ರೀತಿ ಇದೆಯಲ್ಲ ಅವ್ರ ಮೇಲೆ ನಿಜವಾಗ್ಲೂ ನಿಮಗೆ ಪ್ರೀತಿ ಇದ್ದರೆ ಹೆಲ್ಮೆಟ್ ಹಾಕ್ಕೊಂಡು ಆಚೆ ಬನ್ನಿ. They don't know if you coming back home. So at least ನೀವು ಹೆಲ್ಮೆಟ್ ಹಾಕ್ಕೊಂಡ್ರೆ you will be safe. ಏನೋ ಹೆಚ್ಚು ಕಮ್ಮಿ ಆದ್ರೂ ಜೀವ ಉಳಿಯುತ್ತೆ. ಸೊ ದಯವಿಟ್ಟು ಈ ಹೆಲ್ಮೆಟ್ ವಿಚಾರವಾಗ್ಲೂ ಒಂದು ಅಭಿಯಾನ ಮಾಡಿಬಿಟ್ಟು let us try to save more lives. So this is one more aspect that I am interested in.
ಇದರ ಜೊತೆಗೆ ನಮ್ಮ ಏನು ಕೋಮು ಸೌಹಾರ್ದತೆ ಬಗ್ಗೆ ನಾವೆಲ್ಲ ಆಲ್ರೆಡಿ ನಮ್ಮ ಗ್ರೌಂಡ್ ವರ್ಕ್ ಏನು ನಡೀತಿದೆ ಅದ್ರ ಬಗ್ಗೆನೂ ನಾವು ಇನ್ನೂ ಹೆಚ್ಚು we are going to concentrate and we are going to improve our relationship with everyone. So ಇಷ್ಟು ಒಂದು ನಾವು ನಮ್ಮ ಶಿವಮೊಗ್ಗ ಪೊಲೀಸ್ ಸೇರಿ ಒಂದು ಎಲ್ಲ ಒಟ್ಟಿಗೆ ಎರಡು ಎರಡು ಕೈ ಸೇರಿದರೆ ಚಪ್ಪಾಳೆ ಆಗೋದು, ಒಂದು ಕೈಯಿಂದ ಯಾವತ್ತೂ ನಾವು ಚಪ್ಪಾಳೆ ಹೊಡೆಯೋಕ್ಕಾಗೋದಿಲ್ಲ. ಒಂದು ಕೈ ನಮ್ಮದಾಗತ್ತೆ, ಇನ್ನೊಂದು ಕೈ ನಮ್ಮ ಸಾರ್ವಜನಿಕರದಾಗತ್ತೆ. So I request all the public to have an open mind and open heart, and ನಾವಿಬ್ಬರು ಕೈ ಜೋಡಿಸಿ ನಮ್ಮ ಸೊಸೈಟಿಯನ್ನು ಒಂದು ಉನ್ನತ ಮಟ್ಟಕ್ಕೆ ತೊಗೊಂಡು ಹೋಗೋಣಂತೆ. ಪೊಲೀಸ್ ಅಂದರೆ ಭಯ ಅಲ್ಲ, ಪೊಲೀಸ್ ಅಂದರೆ ಭರವಸೆ. ಈ ಒಂದು ಕಾನ್ಸೆಪ್ಟನ್ನು we want to take home. ಅದರಲ್ಲಿ ನಮ್ಮ ಏನು ನ್ಯೂನ್ಯತೆಗಳಿದೆ ಅದನ್ನು ನಾವು ಸರಿ ಮಾಡ್ಕೊತೀವಿ, ಅದನ್ನು ಕ್ರಮೇಣ ಆಗುತ್ತೆ ಏನೇ ಇದ್ದರು. So we will need all of your cooperation and coordination and public also. ನೀವು ಕೂಡ ನಮ್ಮ ಜೊತೆ ಕೈ ಜೋಡಿಸಿ ಶಿವಮೊಗ್ಗವನ್ನು ಒಂದು ಏನು ಮಾಡೆಲ್ ಡಿಸ್ಟ್ರಿಕ್ಟಾಗಿ, already it's a lovely district, it's a very beautiful district. ನಾನು ANF ಇದ್ದಾಗ ಎಂಟೈರ್ ಡಿಸ್ಟ್ರಿಕ್ಟ್ನ ಸುತ್ತಾಡಿದ್ದೀನಿ, ಆದರೆ ಕಾಡಲ್ಲಿ ಸುತ್ತಾಡಿದ್ದೆ, ನಾನು ನಾಡು ಕಡೆ ಬಂದಿರಲಿಲ್ಲ ಆವಾಗ. ಇವಾಗ ನಾಡು ಕಡೆನೂ ಬಂದಿದ್ದೀನಿ. ಸೊ ಇಲ್ಲಿ ಎಲ್ಲರ ಜೊತೆ ಒಟ್ಟಿಗೆ ಸೇರಿ ಒಳ್ಳೆ ಕೆಲಸ ಮಾಡೋಣ. So this is what I wanted to tell. ನೀವು ಕೇಳೋ ಪ್ರಶ್ನೆಗಳಿಗೆ ಉತ್ತರ ಇವಾಗ ಇರ್ದಲೇ ಇರ್ಬೋದು, but the points will be noted. Whatever you are trying to tell, I may not have the exact numbers, I may not have the exact details, but ಇವಾಗ ನೀವು ಯಾವುದೇ ಪ್ರಶ್ನೆ ಕೇಳಿದ್ರು ಅದರ ಬಗ್ಗೆ ನಾವು ಖಂಡಿತವಾಗ್ಲೂ I will keep a note of it, so that in the coming days ಎಲ್ಲೋ ಒಂದು ಕಡೆ ಸಿಗ್ತಾನೆ ಇರ್ತೀವಿ ನಾವು, ನೀವು ಸಿಕ್ಕಾಗ ಇದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣಂತೆ.
Shivamogga communal sensitive place ಕೂಡ, Shivamogga communal sensitive place ಕೂಡ.
ಹಾಂ, yeah, it is ಹಂಗೆ ನಾವು ನಮ್ಮ ಕೆಲಸವನ್ನು ಮಾಡೋಣಂತೆ. We'll try to be as proactive as possible, and ಅದರಲ್ಲಿ ಏನು ಈ ಕಮ್ಯುನಲಿ ಸೆನ್ಸಿಟಿವ್ ಎಲಿಮೆಂಟ್ಸ್ ಏನಿದೆ ಆ ಎಲಿಮೆಂಟ್ಸನ್ನು ಯಾವ ರೀತಿ ನಾವು ಒಂದು ಕಡಿವಾಣ ಹಾಕ್ಬೋದು, ಯಾವ ರೀತಿ ಅವ್ರ ಮೇಲೆ ನಿಗಾ ಇಡ್ಬೋದು ಅನ್ನೋದನ್ನು ಆಲ್ರೆಡಿ ಒಂದು ಪ್ಲ್ಯಾನನ್ನು ಮಾಡ್ಕೊಂಡಿದ್ದೀವಿ. ಅದೇ ನಿಟ್ಟಿನಲ್ಲೇ ನಾವು ಬರುವ ದಿನಗಳನ್ನು ಕೆಲಸ ಮಾಡ್ತೀವಿ ಅದನ್ನು. ನಾನು ಮೂಲತಃ ಚಿತ್ರದುರ್ಗದವನು, ಚಿತ್ರದುರ್ಗದಲ್ಲೇ ಹುಟ್ಟಿರೋದು, ಅಲ್ಲೇ ಬೆಳೆದು ನಂತರ ಬ್ಯಾಂಗ್ಳೂರು ಕಡೆ ಶಿಫ್ಟ್ ಆಗಿ ಬ್ಯಾಂಗ್ಳೂರಲ್ಲಿ BMS ಕಾಲೇಜಲ್ಲಿ ಇಂಜಿನಿಯರಿಂಗ್ ಮಾಡಿಕೊಂಡು ನಂತರ ನಾನು IPSಗೆ ಬಂದಿರೋದು. ಸೊ ಯಾರೋ ಒಬ್ಬರು ಕೇಳಿದ್ರು, somebody asked me.
Sir, negative Place ಯಾವುದು?
Negative native Chitradurga.
native place ನಿಮ್ಮ ವಾಸಸ್ಥಳ ಯಾವುದು ಅಂದೆ.
Chitradurga. ನಾನು ಚಿತ್ರದುರ್ಗದವನೇ. ನಿಮ್ಮ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದು.
ಅಲ್ಲ, ಕನ್ನಡ ಸ್ಪಷ್ಟ.
ನಾನು ನನ್ನ
ಕರ್ನಾಟಕದವರು.
ಕನ್ನಡದವನೇ ಅಪ್ಪ, ನಾವು ಕನ್ನಡದವನೇ, ಕನ್ನಡ ಮೀಡಿಯಮ್ ಇಲ್ಲ. ನನ್ನ UPSCಯಲ್ಲಿ ನನ್ನ ಆಯ್ಕೆಯಾದ ಸಬ್ಜೆಕ್ಟ್ ಕನ್ನಡ ಸಾಹಿತ್ಯ. ಸೊ ಇಲ್ಲಿ ನಾವು ನಮ್ಮ ಪಾಸ್ ಆಗಿರೋದು ನಾವು ಕುವೆಂಪು ಅವ್ರಿಗೆ ಅವಾಗವಾಗ ಹೋಗ್ಬಿಟ್ಟು ನಮಸ್ಕಾರ ಹಾಕ್ಬಿಟ್ಟು ಬರ್ತಾ ಇರ್ತೀವಿ ಅಪ್ಪ.
ನಿಮ್ಮ ಧ್ವನಿ ದೊಡ್ಡದು.
ಇಲ್ಲ, ಇದೆಲ್ಲ thank you, very kind of you. But as I have told before, you are the bridge, all of you are the bridge. So ಆ ಸೇತುವೆಯನ್ನು ಬಲಿಷ್ಠ ಮಾಡಿಸೋಣಂತೆ. ಇದೇ ರೀತಿ ನಮ್ಮ ನಿಮ್ಮ ಸಂವಾದ ನಡೀತಾ ಇರುತ್ತೆ. This is not a one time event. ನಿಮಗೆ ಯಾವುದೇ ಇನ್ಫಾರ್ಮೇಷನ್ ಬೇಕಿದ್ದರೂ we are always there. Please verify anything before putting. ಅದು ಒಂದು ರಿಕ್ವೆಸ್ಟ್. ನಾವು ಫೋನ್ ಎತ್ತಲಿಲ್ಲ ಅಂದರೆ ಅಟ್ಲೀಸ್ಟ್ ಮೆಸೇಜ್ ಯಾರು ಮಾಡಿ. ಸಮ್ಟೈಮ್ಸ್ ಇವಾಗ ನಾನು ಫೋನ್ ಎತ್ತಾ ಇಲ್ಲ, ನಾವು for the next 1 hour when I am with you, I will not pick up any calls. So if I'm in a meeting, I will not pick up any calls. But otherwise, I will definitely pick up, or if I have not picked up, then if you drop a message, I will try to reply. I will give you whatever you need. So ನಮ್ಮ ಡಿಪಾರ್ಟ್ಮೆಂಟಲ್ಲಿ ಏನು ಒಂದು ಚೌಕಟ್ಟಿದೆ, ಆ ಚೌಕಟ್ಟಲ್ಲಿ I will definitely whatever is possible to do from my end, I will do. ನನ್ನ ಕಡೆಯಿಂದ ಅದು ಮಾಡ್ತೀನಿ. ಈಗ if there is any other questions, because I have very senior journalist are here, ನಮ್ಮ ವಯಸ್ಸವರೇ ಕೆಲವರು ಇಲ್ಲಿ ಮಾಧ್ಯಮ ಮಿತ್ರರು ಇದ್ದಾರೆ. So it's a nice blend, ಒಂದು ಒಳ್ಳೆ ಗ್ರೂಪ್ ಇದೆ ಇಲ್ಲಿ.
ಶಿವಮೊಗ್ಗದಲ್ಲಿ ಗಾಂಜಾ ಪ್ರಮಾಣ ಜಾಸ್ತಿ ಇದೆ ಸರ್.
ಹಾಂ.
ಆದ್ರೆ ತುಂಬಾ ಹಿಡಿಯೋ ಸಂಖ್ಯೆನೂ ಇದೆ.
ಹಾಂ.
ಆದ್ರೆ ಅದಕ್ಕಿಂತ ಅತಿ ಹೆಚ್ಚಾಗಿ ಗಾಂಜಾ ಅಂದ್ರೆ ಈಗಿನ ಯುವಕರು ಹೊಸ ಹೊಸ ಜಾಗಗಳಲ್ಲಿ ಗಾಂಜಾ ಸೇವನೆ ಮಾಡೋದು, ಮಾರಾಟ ಮಾಡೋದು ಅತಿ ಹೆಚ್ಚಾಗ್ತಾ ಇದೆ.
ಹ್ಞೂ. ಓಕೆ.
ಆ ನಿಟ್ಟಿನಲ್ಲಿ ಏನು ಮಾಡ್ಬೋದು ಸರ್?
ನೋ, ನಿಮಗೆ ಹೇಳ್ದಂಗೆ ನಮ್ಮ ಫ್ಯೂಚರ್, ನಮ್ಮಲ್ಲಿ ಯಾರು ಪೀಳಿಗೆ ಇದೆ, ಈ ಡ್ರಗ್ಸ್ ಅನ್ನೋ ಒಂದು ಮಾರಕ ವಸ್ತುವಿಂದ ದೂರ ಮಾಡೋದಕ್ಕೆ we will do our best. ಅದು ಯಾವ್ಯಾವ ಜಾಗಗಳಿದ್ದಾವೆ ಅವನ್ನೆಲ್ಲ ಐಡೆಂಟಿಫೈ ಮಾಡಿ ನಾವು ಡೆಫಿನೆಟ್ಲಿ ಒಂದು ವಾರ್ ಫುಟ್ಟಿಂಗಲ್ಲಿ ಕೆಲಸ ಮಾಡ್ತೀವಿ. We will try to ensure that ಈ they don't get the supply. I know it's not as easy, it's easier said than done. ಹೇಳೋದು ತುಂಬ ಸುಲಭ, ಅದಕ್ಕೆ ನಾನು ಹೆಚ್ಚು ಹೇಳೋದಕ್ಕೆ ಹೋಗೋದಿಲ್ಲ. ನೀವೊಂದು ಸ್ವಲ್ಪ ಟೈಮ್ ಕೊಡಿ, ಆಮೇಲೆ ನನ್ನ ಜೊತೆ ನೀವು ಮಾಡಿಲ್ಲ ಸರ್ ಇದನ್ನು ನೀವು ಅಂತ ಹೇಳಿದ್ರೆ ಆವಾಗ ನಾನು ಅದನ್ನು ಸ್ವಲ್ಪ ನೋಟ್ ಡೌನ್ ಮಾಡಿಕೊಂಡು ಮಾಡ್ತೀವಿ.
ನಾವು ಮಿಥುನ್ ಸರ್ ಆ ವಿಷಯದಲ್ಲಿ ತುಂಬಾ ಕೆಲಸ ಮಾಡಿದ್ರು ಸರ್, ಖಂಡಿತ ಮಾಡಿದ್ರು.
He's done, he's done. Yes,
ಆದ್ರೆ ಎಷ್ಟು ಸಿಗ್ತಿದೆಯೋ ಅದಕ್ಕೂ ಮೀರಿದ ಪ್ರಮಾಣದಲ್ಲಿ ಗಾಂಜಾ ಸಿಗ್ತಾ ಇದೆ.
ಮೀರಿಸಿ. ಯಾ, ಡನ್, ಆಯಿತು, ಪ್ಲೀಸ್.
ಸರ್, ದೇಶಾಭಿ ಅಂತ ನನ್ನ ಹೆಸರು, ನಮ್ಮ ನಾಡು ಪತ್ರಿಕೆ. ಸರ್, ಡ್ರಗ್ಸ್ ವಿಚಾರದಲ್ಲಿ ಈ ಫಸ್ಟ್ ಏನಲ್ಲ, ಸುಮಾರು ಕೇಸ್ಗಳನ್ನ ಕೂಡ ಪೊಲೀಸ್ ಇಲಾಖೆ ಇಲಾಖೆ ಮೇಲಿನ ಆರೋಪ ಇದೆಯಲ್ಲ ಸರ್.
ಹ್ಞೂ, ಶೋರ್.
ಇಲ್ಲ, ಬಹಳ ವರ್ಷಗಳಿಂದ ಇಲ್ಲೇ
ಈಗ ಸುಮಾರು ಪೊಲೀಸ್ ಸರ್, ಈಗ ನಿಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಸ್ಟಾಫ್ಗಳು ಕೂಡ ತುಂಬಾ ವರ್ಷಗಳಿಂದ ಇಲ್ಲಿ ಇದ್ದಂತಾರೆ ಇದ್ದಾರೆ. ಅವ್ರಿಗೆ ಗೊತ್ತಿದೆ ಎಲ್ಲೆಲ್ಲಿ ಏನೇನಾಗುತ್ತೆ ಅಂತ. ಒಂದು ಸೈಕಲ್ ಕಳವಾದ್ರೆ ಎಲ್ಲಿ ಕಳವಾಗುತ್ತೆ ಅಂತ ಹಿಡ್ಕೊಂಡ್ ಬರೋದು ಅವರೇ ಹಿಡ್ಕೊಂಡ್ ಬಂದ್ಬಿಡ್ತಾರೆ ಇಮಿಡಿಯೇಟ್ ಆಗಿ, ಆರೋಪಿ ಗೊತ್ತಿಲ್ಲದೆ ಹೋದ್ರೆ. ಅಷ್ಟು ಎಕ್ಸ್ಪೀರಿಯನ್ಸ್ ಇರೋಂಥ ಸ್ಟಾಫ್ ಇದ್ದಾಗ ಸೊ ಅವರು ಕೆಲವು ಇನ್ವಾಲ್ವ್ ಆಗಿದ್ದಾರೆ ಅಂತೇಳಿ ಪಬ್ಲಿಕ್ಸ್ ಅಲ್ಲೇ ಈಗ ಆರೋಪ ಇದೆ. ಸೊ ಹಂಗಾಗಿ ಇದು ಕಂಟ್ರೋಲ್ ಬರಲ್ಲ ಅಂತ ಜನರ ಇದು ಆರೋಪ ಇದೆ.
ಓಕೆ.
ಇದನ್ನ ಫಸ್ಟ್ ಹೆಂಗ ಇದು ಮಾಡ್ತೀರಿ ಅಂತ ಸರ್?
ಇಲ್ಲ, ಇದ್ರ ಬಗ್ಗೆ we will take very very strict action. ನಾನು already, just for your information, ಬೇರೆ ಜಿಲ್ಲೆಗಳಲ್ಲಿ ನಾವು ನಮ್ಮ staff, if anybody is involved in any criminal activity, I have sent them to jail and I have dismissed them also. So I have done this. ಇದು ಈ ಕೆಲಸವನ್ನು ನನ್ನ ಹಿಂದಿನ ಜಿಲ್ಲೆಗಳಲ್ಲಿ ಮಾಡಿದ್ದೀನಿ. ಇಲ್ಲೂ ಕೂಡ ಆ ಥರ ಕಂಡು ಬಂದರೆ ಖಂಡಿತವಾಗ್ಲೂ not just administrative, criminal proceedings also will be started against them ಅಂತ.
Sir,
But we will need evidence. ಹಾಂ,
ಭದ್ರಾವತಿಯಲ್ಲಿ ಪೊಲೀಸ್ ವ್ಯವಸ್ಥೆ ಸಂಪೂರ್ಣ ಇದಾಗಿದೆ ಸರ್. ಭದ್ರಾವತಿಯಲ್ಲಿ ಎಸ್ಪೆಷಲಿ ಅದು republic of Bhadravati ಅಂತಲೂ ಕರೀತಾರೆ ಕೆಲವರು.
okay,
ಅಲ್ಲಿ ಭದ್ರಾವತಿಯಲ್ಲಿ ಪೊಲೀಸ್ ವ್ಯವಸ್ಥೆನ ಕಂಟ್ರೋಲಿಗೆ ತರಲಿಲ್ಲ ಅಂದ್ರೆ ಬಹಳ ಕಷ್ಟ ಆಗುತ್ತೆ.
sure, I point noted. ಅದ್ರ ಬಗ್ಗೆ ನಾನು when I visit Bhadravati I will talk in detail. ಅದ್ರ ಬಗ್ಗೆ ನಿಮ್ಮ ಜೊತೆ ಅಲ್ಲಿ ಯಾರಿದ್ದಾರೋ ನಿಮ್ಮನ್ನು ಬಂದನ್ನು ಭೇಟಿ ಮಾಡೋಕ್ಕೆ ಹೇಳಿ. We will try to solve that issues. ಹಾಂ, ಶೋರ್, ಖಂಡಿತ I do it.
ಹೆಚ್ಚಿನ ಒತ್ತು ಕೊಡಬೇಕಾಗತ್ತೆ ಭದ್ರಾವತಿ.
Bhadravati also is considered to be a very sensitive place as far as I know. ಅಲ್ಲೂ ಕೂಡ ನಾವು ಖಂಡಿತವಾಗ್ಲೂ ವಿಶೇಷ ಕಾಳಜಿಯನ್ನು ವಹಿಸೋ ವ್ಯವಸ್ಥೆಯನ್ನು ಮಾಡ್ತೀವಿ ನಾವು.
ಈಗ ವಿಕ್ಟಿಮ್ ಸೆಂಟ್ರಿಕ್ ಪೊಲೀಸಿಂಗ್ ಬಗ್ಗೆ ಮಾತಾಡಿದ್ರಲ್ಲ, ಪ್ರಾಕ್ಟಿಕಲ್ ಆಗಿ ಪೊಲೀಸ್ ಸ್ಟೇಷನ್ಗಳಿಗೆ ಜನ ಹೋಗ್ಲಿಕ್ಕೆ ಭಯ ಪಡುವ ಸ್ಥಿತಿ ಇದೆ.
ಯಾ,
ಒಂದು ಕಂಪ್ಲೇಂಟ್ ಕೊಡ್ಲಿಕ್ಕೂ ಹಿಂದೇಟ್ ಹಾಕ್ತಾರೆ. ಈಗ
ಇಲ್ಲ, that only. ಇವಾಗ if they ಈ ವಿಕ್ಟಿಮ್ ಸೆಂಟ್ರಿಕ್ ಪೊಲೀಸಿಂಗ್ ಅಂತ ಏನು ಒಂದು ಕಾನ್ಸೆಪ್ಟನ್ನು ನಮ್ಮ DGIG ಸಾಹೇಬರು ಶುರು ಮಾಡಿದ್ದಾರೆ, ಈ ಒಂದು ಭಯವನ್ನು ಹೋಗ್ಲಾಡ್ಸಲಿಕ್ಕೆ ಅಂತ. It is what you are telling, the fear to come to the police. So that itself is our aim. And ಒಂದಿನದಲ್ಲಿ ಆಗೋದಿಲ್ಲ, ನಾನು ನಿಮಗೆ ಅದನ್ನು ಕೂಡ ಹೇಳ್ತೀನಿ ಅದನ್ನ, ಒಂದಿನದಲ್ಲಿ ಆಗೋದಿಲ್ಲ. It is going to take some time. But the most important point is we put ಒಂದು ಹೆಜ್ಜೆ ಮುಂದೆ ಇಟ್ಟು ಅದ್ರ ಹೆಜ್ಜೆ ಇನ್ನೊಂದು ಮುಂದೆ ಇಡಬೇಕು ನಾವು. We have to keep one step forward and continue going forward. ಆ ನಿಟ್ಟಿನಲ್ಲಿ ನಾವು we are going to have specific training for our staff. We are going to have soft spoken ಸ್ಕಿಲ್ಸ್ದು. ಈಗ ಮಾತಾಡೋ ರೀತಿ ಎರಡು ಥರ ಇರುತ್ತೆ. ನೀವು ನನ್ನನ್ನು ಇಲ್ಲಿ ನಾನು ಮಾತಾಡೋ ರೀತಿ ಒಂದಿರುತ್ತೆ, ನಾನು ಬೇರೆ ಒಂದು ಸಮಯದಲ್ಲಿ ಮಾತಾಡೋ ರೀತಿ ಬೇರೆ ಥರ ಇರುತ್ತೆ ಅದನ್ನ. ಸೊ ಅದನ್ನು ಐಡೆಂಟಿಫೈ ಮಾಡಿ ಎಲ್ಲಿ ಯಾವ ರೀತಿ ಮಾತಾಡಬೇಕು ಅನ್ನೋದು ಮಾತಲ್ಲೇ ಯಾಕಂದರೆ ಯಾರು ನೋವು ಮಾಡಿಕೊಂಡೇ ಬಂದಿರ್ತಾರೆ, ಯಾರು ಟೈಮ್ ಪಾಸಿಗೆ ಸ್ಟೇಷನಿಗೆ ಬರೋದಿಲ್ಲ. ನನ್ನ ಪ್ರಕಾರ ಅವ್ನು ಟೈಮ್ ಪಾಸಿಗೆ ಬರ್ತಾನೆ ಅಂದರೆ ಅವನು ಸ್ಟೇಷನಿಗೆ ಬರಬಾರ್ದು, ಅವ್ನ ಆಚೆನೇ ಇಡಬೇಕು ನಾವು ಅದನ್ನ. ಸೊ ಯಾರೋ ಒಬ್ಬರು ನೋವು ಮಾಡಿಕೊಂಡು ಬಂದಿದ್ದಾರೆ ಅಂದರೆ sir, basic decency to ensure that ಅವ್ರನ್ನ ಕೂಡಿಸಿ ಮಾತಾಡಿಸಿ ಅಟ್ಲೀಸ್ಟ್ ಒಂದು ಕಪ್ ನೀರಾರು ಕೊಡ್ಬೋದು. ಅಷ್ಟಂತೂ ನಾವು we can do it from our end. We will start with that, we will start with this. And ಯಾರು ಕಾನೂನಿಗೆ ಗೌರವ ಕೊಡ್ತಾರೋ ನಾವು ಖಂಡಿತವಾಗ್ಲೂ ಅವ್ರಿಗೆ ಗೌರವ ಕೊಡ್ತೀವಿ. ಕಾನೂನಿಗೆ ಯಾರು ಗೌರವ ಕೊಡ್ತಾರೆ ಅವ್ರಿಗೆ 100ಕ್ಕೆ 100 ನಾವು ಗೌರವ ಕೊಡ್ತೀವಿ. ಆ ವಿಚಾರವನ್ನು we'll try to enforce entire ಡಿಸ್ಟ್ರಿಕ್ಟಲ್ಲಿ. It is a start, so I will need your complete support in ensuring all of this.
Sir, Alkola circle ಇದೆ
This is a very very good point. ನಮ್ಮ ಈ ಆರಕ್ಷಕ ದಿನ ಅಲ್ಲಿ ಇದನ್ನೇ ನಾವು ಇನ್ಸಿಸ್ಟ್ ಮಾಡೋದು. Cyber crime, POCSO, crime against women, drugs. ಈ ನಮ್ಮ ಆರಕ್ಷಕ ದಿನ ಅಂತ ನಾವೇನು ಸ್ಕೂಲ್ಗಳಲ್ಲಿ, ನಾನು ಯಾಕೆ ಸ್ಕೂಲ್ಗಳ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ಒಂದು ಮಗುವಿಗೆ ಹೋಗಿ ಹೇಳಿದ್ರೆ, ಹೈಸ್ಕೂಲ್ ಮಗುವಿಗೆ ಹೋಗಿ ಹೇಳಿದ್ರೆ, ಆ ಮಗು ಮನೆಗೆ ಹೋಗ್ಬಿಟ್ಟು ತನ್ನ ತಂದೆ ತಾಯಿಗೆ ಖಂಡಿತವಾಗ್ಲೂ ಹೇಳುತ್ತೆ ಆ ದಿನ ಏನಾಯಿತು ಅಂತ. ಆ ತಂದೆ ತಾಯಿಗೆ ಹೇಳಿದಾಗ ಅಟ್ಲೀಸ್ಟ್ ಒಂದು 100 ಜನದಲ್ಲಿ ಒಂದು 20 ಜನ ಯಾರು ಜ್ಞಾಪಕ ಇಟ್ಕೊತಾರೆ. ಅದು ನಾವೇನು 100ಕ್ಕೆ 100 ಜ್ಞಾಪಕ ಇಟ್ಕೊತಾರೆ ಅಂತ ಹೇಳೋದಿಲ್ಲ. ಹಾಗೆ maybe it will spread through mouth. So that is what I aim to do. And ನಮ್ಮ ಸೋಷಿಯಲ್ ಮೀಡಿಯಾವನ್ನು I want to use it more positively. You will see what we have, and we have a plan. ನಾವು ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ವೇರ್ ಎವ್ರಿ ಡೇ ಯಾವುದಾದ್ರೂ ಒಂದು ಟಾಪಿಕ್ ಬಗ್ಗೆ ನಮ್ಮ ಇಡೀ ಪೊಲೀಸ್ ಡಿಪಾರ್ಟ್ಮೆಂಟು ಒಂದು ಸ್ಟೇಟಸ್ ಹಾಕ್ಕೊಳುತ್ತೆ ವಾಟ್ಸಪ್ಪಲ್ಲಿ. ಅದರಲ್ಲಿ it can be cyber crime, it can be traffic, it can be crime against women, anything. So over a period of time awareness will improve. So ಅದನ್ನು ಒಂದು ಪ್ಲ್ಯಾನ್ ಮಾಡಿದ್ದೀವಿ. You will see in a few days time. ಹಿಂದೆ ಇಲ್ಲ, ಒಂದು ನಿಮಿಷ ಅವ್ರ ಹಿಂದೆ.
ಸರ್, ಈ ಆಲ್ಕೊಳ ಸರ್ಕಲ್ ಇಂದ ಹಿಡಿದು ಗೋಪಾಳ ಸರ್ಕಲ್ಗೆ ಹೋಗುವಂಥ ಜಾಗ ಇದು.
ಇವಾಗ ನೀವು ಸರ್ಕಲ್ಗಳು ಹೇಳಿದ್ರೆ ನನಗೆ ಅಚ್ಚಾ, ಹಾಂ,
ಸಂಜೆ 7 ಗಂಟೆ ಅಲ್ಲ ಸರ್, ಸಂಜೆ 7 ಗಂಟೆ ಎಲ್ಲ ಹೇಳ್ತಾರೆ. ಸಂಜೆ 7 ಗಂಟೆಯ ಮೇಲೆ ರೋಡಲ್ಲೇ ಕೂತು ಕುಡಿತಾ ಇರ್ತಾರೆ.
ಓಕೆ
ಬಟ್ ನಿಮ್ಮ ಪೊಲೀಸ್ ಇಲಾಖೆ ಜೀಪ್ ಓಡಾಡ್ತಿದ್ರು ಯಾರು ಏನು ಆಕ್ಷನ್ ತಗೊಂಡಿಲ್ಲ ಸರ್ ಇಲ್ಲಿವರೆಗೂ.
ಓಕೆ,
ಅಲ್ಲಿರೋ ಪಬ್ಲಿಕ್ಸ್ ಸುಮಾರು ಸಲ ಕಂಪ್ಲೇಂಟ್ ಮಾಡಿದ್ರು.
please note it down. ಇಲ್ಲ, I will get that done. ತೊಗೊಳ್ಳಿ, ಅದನ್ನ ನಾನು ಅವ್ರ ಮೇಲೆ KP act ಹಾಕ್ಸೋ ವ್ಯವಸ್ಥೆ ಮಾಡ್ತೀನಿ.
ಯಾಕಂದ್ರೆ ಸಂಜೆ 7 ಗಂಟೆ ಮೇಲೆ ಜಾಸ್ತಿ ಇರಲ್ಲ, ವೈನ್ ಶಾಪ್ಗಳು ಸುಮಾರು ಇದಾವೆ.
I will coordinate with excise department also. I will also do it. Both of us will also do it. ಇದು ನಮ್ಮದು ಆಯ್ತಾ?
ಸರ್, ಈಗ ರಾಜಕೀಯ ಏನಾರ ಒತ್ತಡ ಬಂದರೆ ನೀವು ಅದನ್ನು ಅಕ್ಸೆಪ್ಟ್ ಮಾಡ್ತೀರಾ, ರೆಫ್ಯೂಸ್ ಮಾಡ್ತೀರಾ?
ರಾಜಕೀಯ ಒತ್ತಡ, it is ಒಂದೇ ನಾಣ್ಯದ ಎರಡು ಮುಖಗಳು.
ಅಂದರೆ ಯಾಕಂದರೆ ಕ್ರೈಮ್ ಜಾಸ್ತಿ ಆದಾಗ ರಾಜಕಾರಣಿಗಳು ಮೊದಲು ಬರೋದೇ ಪೊಲೀಸ್.
ಇಲ್ಲ, ಹಾಗೆಲ್ಲ ಏನೂ ಇಲ್ಲ. ಕಾನೂನು ಎಲ್ಲರಿಗೂ ಒಂದೇ. ಕಾನೂನಾತ್ಮಕವಾಗಿ ಏನಿದೆಯೋ ಅದನ್ನೇ ಮಾಡ್ತೀವಿ. ಯಾರೂ ತಪ್ಪನ್ನು ಹೇಳಿದ ತಕ್ಷಣ ಅದು ಸರಿಯಾಗೋದಿಲ್ಲ, ಸರಿಯನ್ನ ತಪ್ಪೂ ಆಗೋದಿಲ್ಲ. ಕಾನೂನಲ್ಲಿ ಏನಿದೆಯೋ ಕಾನೂನೇ ಇರುತ್ತೆ ಅದನ್ನ.
ಭದ್ರಾವತಿಯಲ್ಲಿ ಗಾಂಜಾ ಜಾಸ್ತಿ ಆದಾಗ ಮೊದಲು ಶಾಸಕರು ಹೋಗೋದೇ, ಅವರು ಪೊಲೀಸರಿಗೆ ನಮ್ಮವ್ರು ಬಿಡ್ರಿ ಅಂತಾರೆ.
ಇಲ್ಲ, ಅದು
ಅವಾಗ ಪೊಲೀಸರು ಏನು ಮಾಡ್ತಾರೆ ಹೀಗಾಗಿ ಜಾಸ್ತಿ ಆಗುತ್ತೆ.
I understand what you trying to tell, but ಕಾನೂನಾತ್ಮಕವಾಗಿ ಏನಿದೆಯೋ ಅದನ್ನೇ ಮಾಡಬೇಕಾಗುತ್ತೆ ಅಷ್ಟೇ.
ಯಾವುದೇ ಘಟನೆಗಳು ನಡೆದ ಸಂದರ್ಭದಲ್ಲಿ ಒಂದಿಷ್ಟು ಮಾಹಿತಿಯನ್ನ ಮಿಥುನ್ ಸರ್ ಕೊಡ್ತಾ ಇದ್ರು.
ಯಾವ್ದೋ ಒಂದು ಘಟನೆಗಳಾದಾಗ ಅದನ್ನ ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಟ್ರೆ ನಮಗೆ ಈಸಿ ಆಗುತ್ತೆ.
Done, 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 done. We will do the same thing. It will continue. Whatever Mithun sir was doing, we will continue that.
Sir, ಶಿವಮೊಗ್ಗದಲ್ಲಿ ದಿನ ದಿನ ಟ್ರಾಫಿಕ್ ಜಾಸ್ತಿ ಆಗ್ತದೆ ಸರ್.
ಹಾಂ.
ಅದು ಟ್ರಾಫಿಕ್ ಪೊಲೀಸ್ ವ್ಯವಸ್ಥೆ ಎಲ್ಲ ಬರೀ ಕೇಸಿಗೆ ಮಾತ್ರ ಸೀಮಿತ ಆದಂಗೆ ಆಗಿದೆ.
ಓಕೆ.
ಎಲ್ಲೂ ಟ್ರಾಫಿಕ್ ಕ್ಲಿಯರ್ ಮಾಡ್ತಿಲ್ಲ. ಯಾವ್ದೋ ಸಿಟಿ ಬಸ್ ರೋಡಲ್ಲಿ ನಿಂತರೂ ಕೂಡ ಸುಮ್ಮನೆ ನೋಡ್ಕೊಂಡು ಹೋಗ್ತಾ ಇರ್ತಾರೆ.
ಓಕೆ, ಫೈನ್. ನೋ, ಈ ಟ್ರಾಫಿಕ್ ಬಗ್ಗೆ already I have also noticed. ನಿನ್ನೆ when I was on rounds ನಾನು ನೋಟಿಸ್ ಮಾಡಿದ್ದೀನಿ. We will try to streamline it. ನೀವು ಹೇಳ್ದಂಗೆ ಕೇಸ್ ಹಾಕೋದು ಒಂದೇ ನಮ್ಮ ಟ್ರಾಫಿಕ್ ಸಿಬ್ಬಂದಿಯವರ ಕೆಲಸ ಅಲ್ಲ ಅದನ್ನ.
ಎಲ್ಲಿ ನೋಡಿದ್ರು ಅದೇ.
Our main aim is traffic management. Putting cases is a part of it.
Sir, ಆಮೇಲೆ ಡ್ರಿಂಕ್ ಅಂಡ್ ಡ್ರೈವ್ ಕೇಸ್ ಹಾಕ್ತಾರೆ ಸರ್ ನೈಟ್. ಅದು ಬೈಕ್ನವ್ರಿಗೆ ಮಾತ್ರ ಸೀಮಿತ ಆಗಿದೆ. ಯಾವ್ದು ಕಾರ್ಗಳು ಮುಟ್ಟಲ್ಲ, Government vehicle ಮುಟ್ಟಲ್ಲ, ಅದು ಬೈಕಲ್ಲಿ ಹೋಗೋರಿಗೆ ಮಾತ್ರ ಸೀಮಿತ ಆಗಿದೆ.
Okay. ಇಲ್ಲ, ನಾವು we will try doing it in ನಾವು ನೀವೇನು ಹೇಳ್ತಾ ಇದ್ದೀರಾ ಎಲ್ಲ ಕಡೆನೂ ಮಾಡ್ತೀವಿ, ತಗೊಳ್ಳಿ ಅದನ್ನ. ಸ್ವಲ್ಪ ಇಲ್ಲಿ ಯಾರೋ ಮಾತಾಡ್ತಾ ಇದ್ದಾರೆ.
ಸರ್, DCP Babu Anjanappa ಅವ್ರ ವಿರುದ್ಧ ಲೋಕಾಯುಕ್ತದಲ್ಲಿ ಒಂದು ದೂರು ದಾಖಲಾಗಿದೆ.
ಹ್ಞೂ
ಏನಂದ್ರೆ, ಈ ಜೂಜಾಟ ಮತ್ತೆ ರಿಕ್ರಿಯೇಷನ್ ಕ್ಲಬ್ಗಳನ್ನ ನೇರವಾಗಿ ಅವರೇ ಪಾಲ್ಗೊಂಡಿದ್ದಾರೆ ಅಂತ. ಅದ್ರ ಸಂಬಂಧ ನಿಮ್ಗೆ ಮಾಹಿತಿ.
ಹ್ಞೂ ನೋಡ್ತಾರಲ್ಲಪ್ಪ. ಅಲ್ಲ, ಅದ್ರ ಬಗ್ಗೆ if it is there, I look into it. ಅವ್ರು DSP, DCP ಅಲ್ಲ, so I check up on it, whatever.
Sir, ಈಗ ಗಡಿ ಭಾಗದಲ್ಲಿ ಕೆಲಸ ಮಾಡಿದ್ದೀರಿ ಸರ್, ರಾಯಚೂರು ಮತ್ತು ಕೋಲಾರ ಗಡಿ ಭಾಗದಲ್ಲಿ ಕೆಲಸ ಮಾಡಿದ್ದೀರಾ.
Yes, please. Yeah. Yeah.
ಗಡಿ ಭಾಗಗಳಲ್ಲಿ ಅಲ್ಲಿ ಸಮಸ್ಯೆಗಳೇ ಬೇರೆ ಇರುತ್ತೆ.
ಹ್ಞೂ.
ಈಗ ಮಲೆನಾಡು ಭಾಗಕ್ಕೆ ಬಂದಿದ್ದೀರಾ.